ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಬಂದಿರುವಂತಹ ಬ್ರೇಕಿಂಗ್ ಸುದ್ದಿಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಹಲವಾರು ಅಪ್ಡೇಟ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ, ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಮೊದಲಿಗೆ ಆಸ್ ಯೂಶುವಲ್ ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಬೇರೆ ಮೊದಲಿಗೆ ಇಸ್ರೇಲ್ ಇರಾನ್ ಕಾನ್ಫ್ಲಿಕ್ಟ್ ನ ಬಗ್ಗೆ ಕೆಲವು ಸುದ್ದಿಗಳನ್ನು ನೋಡಿಕೊಂಡು ಮುಂದುವರಿಯೋಣ. ನೋಡಬಹುದು, "Will target UK, US and France military bases in region if they help defend Israel, warns Iran." Iran UK, US ಹಾಗೂ ಫ್ರಾನ್ಸ್ ಗಳಿಗೆ ವಾರ್ನಿಂಗ್ ಅನ್ನ ಕೊಡ್ತಾ ಇದೆ. ಏನಂತಂದ್ರೆ, ಇನ್ ಕೇಸ್ ನೀವು ಇಸ್ರೇಲ್ ಅನ್ನ ಡಿಫೆಂಡ್ ಮಾಡ್ಕೊಂಡ್ರೆ ಅಥವಾ ಅವರುಗಳಿಗೆ ಹೆಲ್ಪ್ ಮಾಡಿದ್ರೆ ನಾವು ನಿಮ್ಮ ಮಿಲಿಟರಿ ಬೇಸಿಸ್ ನ ಮೇಲೆ ಕೂಡ ಟಾರ್ಗೆಟ್ ಮಾಡಬೇಕಾಗುತ್ತೆ ಅನ್ನುವಂತ ವಾರ್ನಿಂಗ್ ಅನ್ನ ಕೊಡ್ತಾ ಇದೆ. ಆದ್ರೆ ಇವರುಗಳ ಮಿಲಿಟರಿ ಟಾರ್ಗೆಟ್ ನ ಮೇಲೆ ಅಟ್ಯಾಕ್ ಮಾಡಿ ಹೇಗೆ ಸರ್ವೈವ್ ಆಗುತ್ತೋ ಗೊತ್ತಿಲ್ಲ. ಬಟ್ ಧಮಕಿ ಅಂತೂ ಕೊಡ್ತಾ ಇದೆ ಇರಾನ್ ಅಂತಾನೆ ಹೇಳ್ಬೋದು ಈ ವೆಸ್ಟರ್ನ್ ಕಂಟ್ರೀಸ್ಗೆ. ಈಗಾಗಲೇ ಸಾಕಷ್ಟು ಡ್ಯಾಮೇಜ್ ಅನ್ನ ಇಸ್ರೇಲ್ ಮಾಡಿದೆ. ಅದಕ್ಕೆ ಹಿಂದ್ಗಡೆ US ನ ಸಪೋರ್ಟ್ ಕೂಡ ಇದೆ. ಡೈರೆಕ್ಟ್ ಆಗಿ ಸಪೋರ್ಟ್ ಮಾಡಿಲ್ಲ ಅಂದ್ರು ಒಟ್ಟಿನಲ್ಲಿ ಈ ಕಾನ್ಫ್ಲಿಕ್ಟ್ ಸದ್ಯಕ್ಕಂತೂ ಮುಗಿಯುವಂತ ಲಕ್ಷಣ ಇಲ್ಲ. ಇದು ಮಾರ್ಕೆಟ್ ಕಂತೂ ಈಗಾಗಲೇ ನೆಗೆಟಿವಿಟಿಯನ್ನ ತಂದಿದೆ. ನೋಡೋಣ ಮುಂದಿನ ವಾರ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಇನ್ನು ಇರಾನ್ಗೆ ಸಂಬಂಧಪಟ್ಟಂತೆ ಹಾಗೂ ಟೆಸ್ಲಾಗೆ ಸಂಬಂಧಪಟ್ಟಂತೆ, ಅದರಲ್ಲೂ ಟೆಸ್ಲಾದ ಸ್ಟಾರ್ ಲಿಂಕ್ ಗೆ ಸಂಬಂಧಪಟ್ಟಂತೆ, ಎಸ್ಪೆಷಲಿ ಟೆಸ್ಲಾ ಅನ್ನೋದಕ್ಕಿಂತ ಸ್ಟಾರ್ ಲಿಂಕ್ ಅಂತ ಹೇಳ್ಬೋದು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಇದೆ, ನೋಡಬಹುದು. "The beams are on. Elon Musk activates Starlink for Iranians amid widespread internet blackout." Actually Israel ನ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಅವರು ಇರಾನ್ ನ ಜನರಿಗೆ ಒಂದು ಕರೆ ಕೊಟ್ಟಿದ್ದಾರೆ, ಅಲ್ಲಿ ರಿಜೈಮ್ ಚೇಂಜ್ ಮಾಡ್ಲಿಕ್ಕೆ, ಅಂದ್ರೆ ಅಲ್ಲಿನ ಆಡಳಿತವನ್ನ ಬದಲಾಯಿಸೋದಕ್ಕೆ, ಈ ಮುಲ್ಲಾಗಳ ಆಡಳಿತವನ್ನ ಬದಲಾಯಿಸಿ ಅಲ್ಲಿ ಪ್ರಜಾಪ್ರಭುತ್ವವನ್ನ ತರಲಿಕ್ಕೆ ಅಲ್ಲಿನ ಜನ ಅವರ ವಿರುದ್ಧ ನಿಲ್ಲಬೇಕು ಅನ್ನುವಂತ ಭಾಷಣವನ್ನ ಇಸ್ರೇಲ್ ರಿಲೀಸ್ ಮಾಡಿದೆ. ಜೊತೆಗೆ ಇಸ್ರೇಲ್ ಜೊತೆಗಿನ ಈ ಕಾನ್ಫ್ಲಿಕ್ಟ್ ಜಾಸ್ತಿ ಆದಂತ ಸಂದರ್ಭದಲ್ಲಿ ಇರಾನ್ ಮಾಡಿರೋ ಮೊದಲನೇ ಕೆಲಸ ಅಂದ್ರೆ ಅಲ್ಲಿನ ಇಂಟರ್ನೆಟ್ ಅನ್ನ ಬ್ಲಾಕ್ ಮಾಡಿರೋದು, ಇಂಟರ್ನೆಟ್ ಸರ್ವಿಸಸ್ ಅನ್ನ ಬ್ಲಾಕ್ ಮಾಡಿದೆ. ಅಂದ್ರೆ ಅಲ್ಲಿನ ಆಡಳಿತದ ವಿರುದ್ಧ ಜನ ಒಂದಾಗಬಾರದು, ಮಾಹಿತಿ ತಲುಪಿಲ್ಲ ಅಂತಂದ್ರೆ ಜನ ಒಂದಾಗುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ಹಾಗಾಗಿ ಅಲ್ಲಿ ಇಂಟರ್ನೆಟ್ ಅನ್ನ ಬ್ಲಾಕ್ ಮಾಡಿದ್ದಾರೆ. ಇದಕ್ಕೆ ಎಲೋನ್ ಮಸ್ಕ್ ಅವರ ಸ್ಟಾರ್ಲಿಂಕ್ ಕಂಪನಿ ಟಕ್ಕರ್ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಇರಾನ್ ಅಲ್ಲಿ ತಮ್ಮ ಇಂಟರ್ನೆಟ್ ಸರ್ವಿಸಸ್ ರಿಲೇಟೆಡ್ ಸ್ಯಾಟಲೈಟ್ಸ್ ಏನಿದೆ ಅಲ್ಲಿ ಆನ್ ಮಾಡಿ ಇವರು ಸರ್ವಿಸಸ್ ಅನ್ನ ಕೊಡುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ಅದು ಜನರನ್ನ ತಲುಪುತ್ತೆ ಅಂತ. ನೀವು ಇಲ್ಲಿ ನೋಡಬಹುದು, "Elon Musk can put the final nail in the coffin of the Iranian regime by providing Starlink internet to the Iranian people. Iran cut off all internet so that the people cannot organise a coup and communicate." ಆಡಳಿತ ವಿರುದ್ಧ ಒಂದಾಗ್ಲಿಕ್ಕೂ ಆಗೋದಿಲ್ಲ, ಕಮ್ಯುನಿಕೇಟ್ ಮಾಡೋದಕ್ಕೂ ಆಗೋದಿಲ್ಲ ಇಂಟರ್ನೆಟ್ ಇಲ್ಲ ಅಂದ್ರೆ ಕರೆಂಟ್ ಸನ್ನಿವೇಶದಲ್ಲಿ. ಅದಕ್ಕೆ ಆ ಬ್ಲಾಕ್ಔಟ್ ಅನ್ನ ಮಾಡಿದೆ. ಆದ್ರೆ ಎಲೋನ್ ಮಸ್ಕ್ ಅವರು ಈ ಟ್ವೀಟ್ ಗೆ ರಿಪ್ಲೈ ಕೂಡ ಮಾಡಿದ್ದಾರೆ, ನೋಡಬಹುದು. "The beams are on", ಅಂದ್ರೆ ಇಂಟರ್ನೆಟ್ ಸರ್ವಿಸ್ ನಮ್ದು ಅವೈಲಬಲ್ ಇದೆ, ಈಗ ಆನ್ ಮಾಡಿದ್ದೀವಿ ಅಂತ. ಇಲ್ಲಿ ಎರಡು ಇಂಪಾರ್ಟೆಂಟ್ ವಿಷಯಗಳನ್ನ ನಾವು ತಿಳ್ಕೊಳ್ಬೇಕು. ಅಮೆರಿಕ ಇಂಡೈರೆಕ್ಟ್ ಆಗಿ ಇಸ್ರೇಲ್ಗೆ ಸಪೋರ್ಟ್ ಮಾಡ್ತಾ ಇದೆ. ಡೈರೆಕ್ಟ್ ಆಗಿ ಕೂಡ ಅವರು ಇಸ್ರೇಲ್ನ ಬ್ಯಾಕ್ ಮಾಡೋದು, ಅದ್ರಲ್ಲೇನ್ ಡೌಟ್ ಇಲ್ಲ. ಎಸ್ಪೆಷಲಿ ಡೊನಾಲ್ಡ್ ಟ್ರಂಪ್ ಅವರು ಇರಾನ್ ನ ಮೇಲೆ ಒತ್ತಡ ಹೇರ್ತಿರೋದು ನ್ಯೂಕ್ಲಿಯರ್ ಡೀಲ್ಗೆ ಸೈನ್ ಮಾಡಿ ಅಂತ. ಹಾಗಾಗಿ ಇರಾನ್ ವಿರುದ್ಧ ಇಸ್ರೇಲ್ ನ ಬ್ಯಾಕ್ ಮಾಡೇ ಮಾಡ್ತಾರೆ. ಅಟ್ the same time ಈ ರೀತಿಯ ಇಂಟರ್ನೆಟ್ ಸರ್ವಿಸಸ್ ಅನ್ನು ಪ್ರೊವೈಡ್ ಮಾಡಿ ಕೂಡ ಅವರ ವಿರುದ್ಧ ಕೆಲಸ ಮಾಡ್ತಿದ್ದಾರೆ, ಅಂದ್ರೆ ಇರಾನ್ ನ ಆಡಳಿತದ ವಿರುದ್ಧ. ಈ ಒಂದು ಕಾರಣಕ್ಕೇನೆ ಇಂಟರ್ನೆಟ್ ಸರ್ವಿಸಸ್ ವಿಚಾರದಲ್ಲಿ ಭಾರತ ಸಾಕಷ್ಟು ರೆಸ್ಟ್ರಿಕ್ಷನ್ಸ್ ಅನ್ನ ಹಾಕ್ತಾ ಇರೋದು ಸ್ಟಾರ್ ಲಿಂಕ್ ಗೆ. ಇನ್ ಕೇಸ್ ನೀವು ಇಲ್ಲಿ ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡಬೇಕು ಅಂದ್ರೆ ಇಲ್ಲಿನೇ ಕಂಟ್ರೋಲಿಂಗ್ ಸಿಸ್ಟಮ್ ಇರಬೇಕು. ಈ ರೀತಿ ಸಾಕಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅನ್ನ ಹಾಕಿದೆ. ಜೊತೆಗೆ ಡೇಟಾ ಇಲ್ಲೇ ಸೇವ್ ಆಗಬೇಕು. ಈ ರೀತಿ ಸಾಕಷ್ಟು ಇದೆ. ಕಾರಣನೇ ಇದು ಆಗಿರುತ್ತೆ. ಯಾಕಂದ್ರೆ ಕಾನ್ಫ್ಲಿಕ್ಟ್ ನ ಸಂದರ್ಭದಲ್ಲಿ ಸರ್ಕಾರ ಆಕ್ಚುಲಿ ಸಮಸ್ಯೆಗಳು ಸೃಷ್ಟಿಯಾಗೋದನ್ನ ಕಡಿಮೆ ಮಾಡ್ಲಿಕ್ಕೆ ಇಂಟರ್ನೆಟ್ ನ ಬ್ಲಾಕ್ ಮಾಡುವಂತ ಚಾನ್ಸಸ್ ಇರುತ್ತೆ. ಬಟ್ ಈ ರೀತಿ ಏನಾದ್ರೂ ಅವರು ಏಕಪಕ್ಷೀಯವಾಗಿ ಡಿಸಿಷನ್ ಗಳನ್ನ ತಗೊಳ್ಳೋದು ಕೂಡ ಕೆಲವು ಸಲ ನೆಗೆಟಿವ್ ಆಗುತ್ತೆ ಅಲ್ಲಿನ ಆಡಳಿತಗಳಿಗೆ ಅಥವಾ ಅಲ್ಲಿನ ಜನರಿಗೂ ಕೂಡ. ಹಾಗಾಗಿ ಇಲ್ಲಿ ಎಷ್ಟೊಂದು ಸಮಸ್ಯೆಗಳಿರುತ್ತೆ ಅನ್ನೋದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬಹುದು ಈ ಮೂಲಕ. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ನಾವು ಬರೋದಾದ್ರೆ, NTPC ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ ನಿನ್ನೆ ನೋಡಬಹುದು. NTPC signs $750 billion foreign currency loan. 750 billion dollar ಮೊತ್ತದ ಫಾರಿನ್ ಕರೆನ್ಸಿ ಲೋನ್ಗೆ NTPC ಸಹಿ ಹಾಕಿದೆ. ನೋಡಬಹುದು, NTPC Limited signed foreign currency loan agreement worth $750 million. ನೋಡಬಹುದು, ಇಲ್ಲಿ ಮಿಸ್ಟೇಕ್ ಆಗಿದೆ ಅಂದ್ಕೊಳ್ತೀನಿ. ಯಾಕಂದ್ರೆ ಇಲ್ಲಿ ಮಿಲಿಯನ್ ಅಂತ ಇದೆ, ಇಲ್ಲಿ ಬಿಲಿಯನ್ ಅಂತ ಇದೆ. ನೋಡಬಹುದು, ಮಿಲಿಯನ್ ಡಾಲರ್ ಬಿಲಿಯನ್ ಡಾಲರ್ ಗೊತ್ತಿಲ್ಲ, ಬಟ್ ಬಹುಶಃ ಮಿಲಿಯನ್ ಡಾಲರ್ ಇರುತ್ತೆ. ಬೈ ಚಾನ್ಸ್ ಹೆಡ್ಲೈನ್ ಮಿಸ್ ಆಗಿರುತ್ತೆ, ಮಿಲಿಯನ್ ಡಾಲರ್ ಆಗಿರುತ್ತೆ ಇದು. With the IFSC banking units, Bank of Baroda, HDFC Bank located in Gift City, Gandhinagar. NTPC statement said this unsecured syndicated external commercial borrowing facility comprises a base amount of $500 million and a green shoe option of $250 million. So base amount 200 million dollar ಆಗಿರುತ್ತೆ. ಗ್ರೀನ್ ಶೂ ಆಪ್ಷನ್ ಮೂಲಕ 250 ಮಿಲಿಯನ್ ಡಾಲರ್ ಫಾರಿನ್ ಕರೆನ್ಸಿ ಲೋನ್ಗೆ ಕಂಪನಿ ಸಹಿ ಹಾಕಿದೆ ನೋಡಬಹುದು. ಜೊತೆಗೆ ನೋಡಬಹುದು, Bank of Baroda and HDFC Bank acted as mandated lead arrangers, ಅಂದ್ರೆ ಮಿಡ್ಲ್ ಮ್ಯಾನ್ ತರ ಕೆಲಸವನ್ನ ಮಾಡ್ತಾರೆ ಅಂತ ಹೇಳ್ಬೋದು. Underwriting $500 million base amount by Bank of Baroda, $250 million green shoe portion by HDFC Bank. The loan has a door to door tenure of 10 years with average maturity of 7 years and statement added. ಒಟ್ಟಿನಲ್ಲಿ 750 ಮಿಲಿಯನ್ ಡಾಲರ್ ಫಾರಿನ್ ಲೋನ್ ಮುಂದಿನ ದಿನಗಳಲ್ಲಿ NTPCಗೆ ಸಿಗುತ್ತೆ. ಇನ್ನು ನೆಕ್ಸ್ಟ್ ಆ ಕಡೆ ಬರೋದಾದ್ರೆ ಸ್ಪೈಸ್ ಜೆಟ್, ಏವಿಯೇಷನ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ ನೋಡಬಹುದು. SpiceJet post record ₹319 crore Q4 profit, marks first full year net gain since FY 18. SpiceJet quarter 4 ಅಲ್ಲಿ 319 ಕೋಟಿ ಪ್ರಾಫಿಟ್ ಅನ್ನ ರಿಪೋರ್ಟ್ ಮಾಡಿದೆ. ಜೊತೆಗೆ 2018ರ ನಂತರ for the first time full year ನೋಡಿದ್ರೆ ನೆಟ್ ಪ್ರಾಫಿಟ್ ಅನ್ನ ರಿಪೋರ್ಟ್ ಮಾಡಿದೆ. ನಿಮಗೆ ಗೊತ್ತಿರಬಹುದು, ಹೇಗೆ ಟೆಲಿಕಾಂ ಇಂಡಸ್ಟ್ರಿಯಲ್ಲಿ ವೋಡಾಫೋನ್ ಐಡಿಯಾ ಸ್ಟ್ರಗಲ್ ಮಾಡ್ತಾ ಇದೆಯೋ ಎಕ್ಸಿಸ್ಟೆನ್ಸ್ ಗೋಸ್ಕರ, ಅದೇ ರೀತಿ ಏವಿಯೇಷನ್ ಸೆಕ್ಟರ್ ಅಲ್ಲಿ ಸ್ಪೈಸ್ ಜೆಟ್ ಕೂಡ ಸ್ಟ್ರಗಲ್ ಮಾಡ್ತಾ ಇದೆ. ಈ ಕಂಪನಿ ತುಂಬಾ ದಿನದ ನಂತರ ಪ್ರಾಫಿಟ್ ಅನ್ನ ರಿಪೋರ್ಟ್ ಮಾಡಿದೆ. ಕಂಪನಿಯ ಕ್ವಾರ್ಟರ್ಲಿ ನಂಬರ್ ಅನ್ನು ನೋಡಬಹುದು. ರೆವೆನ್ಯೂ ವೈಸ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಬಟ್ ಲಾಸ್ಟ್ ಇಯರ್ ಹೋಲಿಸಿದ್ರೆ ಕಡಿಮೆ ಆಗಿದೆ ನೋಡಬಹುದು. 1719ರಿಂದ 1446ಕ್ಕೆ ಇಳಿದೆ. ಬಟ್ ಆಪರೇಟಿಂಗ್ ಪ್ರಾಫಿಟ್ ಅಲ್ಲಿ 53 ಕೋಟಿ ಪಾಸಿಟಿವ್ ರಿಪೋರ್ಟ್ ಮಾಡಿದೆ. ಹಿಂದೆನೂ ಕೂಡ ಅಲ್ಲಲ್ಲೇ ಪಾಸಿಟಿವ್ ಇತ್ತು, ಈ ಸಲ ಕೂಡ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅನ್ನ ರಿಪೋರ್ಟ್ ಮಾಡಿದೆ. ಹಾಗೆ ನೆಟ್ ಪ್ರಾಫಿಟ್ ಗೆ ಬಂದ್ರೆ 325 ಕೋಟಿ ನೆಟ್ ಪ್ರಾಫಿಟ್ ಅನ್ನು ರಿಪೋರ್ಟ್ ಮಾಡಿದೆ ಕ್ವಾರ್ಟರ್ಲಿ. ಹಾಗೆ ನಾವು ಇಯರ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಸೇಲ್ಸ್ ಅಲ್ಲಿ ಲಾಸ್ಟ್ 2 ಇಯರ್ಸ್ ಗೆ ಕಂಪೇರ್ ಮಾಡಿದ್ರೆ ಡೌನ್ ಇದೆ. ಹಾಗೆ ಆಪರೇಟಿಂಗ್ ಪ್ರಾಫಿಟ್ ಕೂಡ ನೆಗೆಟಿವ್ ಇದೆ, but compare to previous years ಕಡಿಮೆ ಆಗಿದೆ ಲಾಸ್. ನಂತರ ನೆಟ್ ಪ್ರಾಫಿಟ್ ಗೆ ಬಂದ್ರೆ ನೋಡಬಹುದು, 2018ರಲ್ಲಿ ಪ್ರಾಫಿಟ್ ರಿಪೋರ್ಟ್ ಮಾಡಿತ್ತು ಕಂಪನಿ 567 ಕೋಟಿ. ಆನಂತರ 316 ಕೋಟಿ ಮೈನಸ್ ಲಾಸ್, ಹಾಗೆ 935 ಕೋಟಿ ಲಾಸ್, 998 ಕೋಟಿ ಲಾಸ್, 1725 ಕೋಟಿ ಲಾಸ್, 1500 ಕೋಟಿ ಲಾಸ್. ಹಿಂದಿನ ವರ್ಷ 409 ಕೋಟಿ ಲಾಸ್, ಈ ವರ್ಷ ನೋಡಬಹುದು 58 ಕೋಟಿ ಪ್ರಾಫಿಟ್ ಅನ್ನು ರಿಪೋರ್ಟ್ ಮಾಡಿದೆ. ಆದ್ರೆ ಆಪರೇಟಿಂಗ್ ಪ್ರಾಫಿಟ್ ಏನಿಲ್ಲ, ಮೈನಸ್ ಇದೆ 466 ಕೋಟಿ. ಬಟ್ ಕಂಪನಿಯ ಅದರ್ ಇನ್ಕಮ್ ಆಡ್ ಆಗಿದೆ ನೋಡಬಹುದು 1452 ಕೋಟಿ. ಆನಂತರ ಇಂಟ್ರೆಸ್ಟ್ ಪೇಮೆಂಟ್ ಒಂದಷ್ಟು ಹೋಗಿದೆ, ಡೆಪ್ರಿಸಿಯೇಷನ್ ಹೋಗಿದೆ. ಲಾಸ್ಟ್ ಇಯರ್ ಗಳಿಗೆ ಕಂಪೇರ್ ಮಾಡಿದ್ರೆ ಡೆಪ್ರಿಸಿಯೇಷನ್ ಕೂಡ ಕಡಿಮೆ ಇದೆ. ಈ ಸಲ ಬರೀ 638 ಕೋಟಿ ಡೆಪ್ರಿಸಿಯೇಷನ್ ಮಾಡಿದೆ. ಇದೆಲ್ಲವೂ ಕೂಡ ಕಂಪನಿ PBT ಅಲ್ಲಿ 58 ಕೋಟಿ ಪ್ರಾಫಿಟ್ ರಿಪೋರ್ಟ್ ಮಾಡ್ಲಿಕ್ಕೆ ಕಾರಣ ಆಗಿದೆ. ಜೊತೆಗೆ ಅದೇ ಪ್ರಾಫಿಟ್ ಕಂಟಿನ್ಯೂ ಆಗಿದೆ ನೆಟ್ ಪ್ರಾಫಿಟ್ಗೂ ಕೂಡ. ರೆವಿನ್ಯೂ ನೋಡಿದ್ರೆ ಡೌನ್ ಇದೆ, ಬಟ್ ಎಕ್ಸ್ಪೆನ್ಸಸ್ ಸ್ವಲ್ಪ ಮ್ಯಾನೇಜ್ ಮಾಡಿದೆ ಕಂಪನಿ ಈ ಸಲ. ಹಾಗಾಗಿ ಆಪರೇಟಿಂಗ್ ಪ್ರಾಫಿಟ್ ಲಾಸ್ ಅಲ್ಲಿ ಇರೋದು ಕಡಿಮೆ ಆಗಿದೆ, ಅಂದ್ರೆ ಲಾಸ್ ಕಡಿಮೆ ಆಗಿದೆ. ಇನ್ನು ಅದರ್ ಇನ್ಕಮ್ ಲಾಸ್ಟ್ ಇಯರ್ ಕೂಡ ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲಿ ಇತ್ತು, ಈ ಸಲ ಕೂಡ ಅದೇ ರೇಂಜ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಡೆಪ್ರಿಸಿಯೇಷನ್ ಕಡಿಮೆ ಮಾಡಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಲಾಭವನ್ನ ರಿಪೋರ್ಟ್ ಮಾಡಿದೆ ಫುಲ್ ಇಯರ್ ಅಲ್ಲಿ. ಅದರಲ್ಲೂ 6 ವರ್ಷದ ನಂತರ 7ನೇ ವರ್ಷ ಕಂಪನಿ ಲಾಭವನ್ನ ರಿಪೋರ್ಟ್ ಮಾಡಿದೆ. ಹಾಗಂತ ಜಂಪಿನ್ ಆಗಕ್ಕೂ ಬೇಡಿ ಕಂಪನಿಗೆ, ಯಾಕಂದ್ರೆ ಅದು ರಿಸ್ಕಿ ಸ್ಟಾಕ್. ಜೊತೆಗೆ ಏವಿಯೇಷನ್ ಸೆಕ್ಟರ್ ಖಂಡಿತ ಬಿಸ್ನೆಸ್ ಅಪಾರ್ಚುನಿಟೀಸ್ ಚೆನ್ನಾಗಿದೆ, ಗ್ರೋತ್ ಅಪಾರ್ಚುನಿಟೀಸ್ ಚೆನ್ನಾಗಿದೆ. ಬಟ್ ಇಲ್ಲಿ ಹೆವಿ ಖರ್ಚುಗಳು ಬರುತ್ತೆ, ಬಿಳಿ ಆನೆಯನ್ನ ಸಾಕಿದ ಹಾಗೆ ಈ ಸೆಕ್ಟರ್. ಅದೇ ಕಾರಣಕ್ಕೆ ಕಿಂಗ್ ಫಿಶರ್ ಏರ್ಲೈನ್ಸ್ ಮಕ್ಕಡೆ ಮಲಗಿದ್ದು, ಹಾಗೆ ಜೆಟ್ ಏರ್ವೇಸ್ ಕೂಡ ಅದೇ ರೀತಿ ಸಾಕ್ತಾ ಇದೆ. ಸ್ಪೈಸ್ ಜೆಟ್ ಸದ್ಯದ ಮಟ್ಟಿಗೆ ಉಸಿರಾಡ್ತಿದೆ, ಬಟ್ ಫ್ಯೂಚರ್ ಹೇಗಿರುತ್ತೋ ಗೊತ್ತಿಲ್ಲ. ಹಾಗಾಗಿ ಕೇರ್ಫುಲ್ ಆಗಿ ಇರಬೇಕಾಗುತ್ತೆ ಈ ತರದ ಸೆಕ್ಟರ್ಸ್ ಅಲ್ಲಿ ಇನ್ವೆಸ್ಟ್ ಮಾಡುವಂತ ಇನ್ವೆಸ್ಟರ್ಸ್. ಬಟ್ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು, ಮುಂದಿನ ಸಲ ಹೇಗಿರುತ್ತೆ ಪರ್ಫಾರ್ಮೆನ್ಸ್ ಅದನ್ನ ನೋಡಬಹುದು. ಇನ್ ಕೇಸ್ ಕನ್ಸಿಸ್ಟೆಂಟ್ ಆಗಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದ್ರೆ ಬಹುಶಃ ಕಮ್ ಬ್ಯಾಕ್ ಮಾಡುವಂತ ಚಾನ್ಸಸ್ ಇರುತ್ತೆ. ಜೊತೆಗೆ ಒಂದಷ್ಟು ರಿಟರ್ನ್ಸ್ ಕೂಡ ಜನರೇಟ್ ಆಗುವಂತ ಚಾನ್ಸಸ್ ಇರುತ್ತೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಅಬ್ಸರ್ವ್ ಮಾಡಬಹುದು ಮುಂದಿನ ದಿನಗಳಲ್ಲಿ ಕಂಪನಿಯನ್ನ. ಇನ್ನು ಸ್ಕೋಡಾ ಟ್ಯೂಬ್ಸ್ ಮೊನ್ನೆ ತಾನೇ ಲಿಸ್ಟ್ ಆದಂತ ಕಂಪನಿ. ಮೊರ್ಗನ್ ಸ್ಟ್ಯಾನ್ಲಿ ಅವರು ಸುಮಾರು 7.6 ಕೋಟಿ ಮೊತ್ತದ ಷೇರುಗಳನ್ನು ಬ್ಲಾಕ್ ಡೀಲ್ ನ ಮೂಲಕ ಮಾರಾಟ ಮಾಡಿದ್ದಾರೆ ನಿನ್ನೆ. ನೋಡಬಹುದು, Morgan Stanley on Friday sold 4.2 lakh shares worth of ₹7.6 crore in small cap counter Scoda Tubes via block deal. ಇತ್ತೀಚೆಗೆ ಅಂದ್ರೆ ಮೊನ್ನೆ ತಾನೇ ಲಿಸ್ಟ್ ಆದಂತ ಕಂಪನಿ, ತುಂಬಾ ದಿನ ಏನಾಗಿಲ್ಲ. ಮೊರ್ಗನ್ ಸ್ಟ್ಯಾನ್ಲಿ ಅವರು ಒಂದಷ್ಟು ಸ್ಟೇಕ್ ಅನ್ನ ಸೇಲ್ ಮಾಡಿದ್ದಾರೆ. ಇನ್ನು ಮ್ಯಾಕ್ಸ್ ಏರೋಸ್ಪೇಸ್ ಗೆ ಸಂಬಂಧಪಟ್ಟಂತ ಒಂದು ಸುದ್ದಿ ಬಂದಿದೆ. ಇದೇನು ಲಿಸ್ಟೆಡ್ ಎಂಟಿಟಿ ಅಲ್ಲ, ಬಟ್ ಏರೋಸ್ಪೇಸ್ ಗೆ ಸಂಬಂಧಪಟ್ಟಂತೆ ಕೆಲಸ ಮಾಡುವಂತ ಕಂಪನಿ. ಈ ಕಂಪನಿಯಿಂದ ಒಂದು ಸುದ್ದಿ ಬಂದಿದೆ ನೋಡಬಹುದು. Max Aerospace to set up ₹8,000 crore helicopter manufacturing facility in Nagpur. ನಾಗ್ಪುರದಲ್ಲಿ 8,000 ಕೋಟಿ ಮೊತ್ತದ ಹೆಲಿಕಾಪ್ಟರ್ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿಯನ್ನು ಸ್ಥಾಪನೆ ಮಾಡುವಂತ ನಿರ್ಧಾರವನ್ನು ಮಾಡಿದೆ.
ಈ ಬಗ್ಗೆ ಅನೌನ್ಸ್ಮೆಂಟ್ ಕೂಡ ಬಂದಿದೆ. ಮಹಾರಾಷ್ಟ್ರ ಗವರ್ನಮೆಂಟ್ ನ ಜೊತೆ MOU ಕೂಡ ಸೈನ್ ಮಾಡಿದೆ ಕಂಪನಿ. ಒಟ್ಟಿನಲ್ಲಿ ಏರೋಸ್ಪೇಸ್ ಗೆ ಸಂಬಂಧಪಟ್ಟಂತೆ ಒಂದಷ್ಟು ಪಾಸಿಟಿವ್ ಡೆವಲಪ್ಮೆಂಟ್ಸ್ ಇದರಿಂದ ಆಗುತ್ತೆ. ಜೊತೆಗೆ ಹೆಲಿಕಾಪ್ಟರ್ ನ ಬಿಡಿ ಭಾಗಗಳನ್ನ ತಯಾರಿಸುವಂತ ಯಾವ್ದಾದ್ರು ಕಂಪನಿಗಳಿದ್ರೆ ಅವುಗಳಿಗೂ ಕೂಡ ಇದು ಪಾಸಿಟಿವ್ ಆಗುತ್ತೆ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.